ಬಲ್ಕಡೆ ಬಾ.
ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನವಲಗುಂದ, ಹುಬ್ಬಳ್ಳಿ ಮತ್ತು ಹೊನ್ನಗಿರಿ ತಾಲೂಕುಗಳು ಒಳಗೊಂಡವು. ಮೊನ್ನೆ ಈ ಪ್ರಮಾಣದಲ್ಲಿ ದೊಡ್ಡ ಮಳೆ ಆದದ್ದು ನನಗೂ ಕೂಡ ಗೊತ್ತಿರಲಿಲ್ಲ. 2019ರಾಗ ಒಂದ್ಸಲ ಮಳೆ ಆಗಿತ್ತು, ಈಗ ಮಳೆ ಆದದ್ದು ಈಗ ಇಷ್ಟು ದೊಡ್ಡ ಪ್ರಮಾಣದ ಹಳ್ಳ ಕೂಡ ಬಂದಿರಲಿಲ್ಲ. ಇವತ್ತು ಬೆಣ್ಣೆ ಹಳ್ಳ, ತುಪ್ರಿ ಹಳ್ಳದ ಜೊತೆಗೆ ರಾಡಿ ಹಳ್ಳ ಐತಿ, ಸವಳ ಹಳ್ಳ ಐತಿ, ನೀರ್ಲ ಹಳ್ಳ ಐತಿ, ದೇಸಾಯಿ ಹಳ್ಳ ಐತಿ. ನಮ್ಮಲ್ಲಿ ಒಂದು 56 ಹಳ್ಳಗಳದಾವ. 56 ಹಳ್ಳಗಳಲ್ಲಿ ಎಲ್ಲ ನೀರು ಸೇರಿಕೊಂಡು ಇವತ್ತು ನಾವು ಫ್ಲಡ್ ಹಾಕೈತಿ. ಇವತ್ತು ಹಾವೇರಿಗೆ ಮಳೆ ಆದ್ರೂ ನಮ್ಗೆ ನೀರು ಬರುತ್ತೆ, ಹುಬ್ಳಿ ಧಾರವಾಡಕ್ಕಾದ್ರೂ ನಮಗೆ ಬರುತ್ತೆ, ಮತ್ತು ಸವದತ್ತಿಯಿಂದ ಬರ್ತೈತಿ, ಕುಂದಗೋಳದಿಂದ, ಗದಗದಿಂದ ಬರುತ್ತೆ. ಹಿಂಗೆಲ್ಲ ನೀರು ಬಂದು ನಾವು ಲೋವರ್ ಇದ್ರಾಗಿರೋದ್ರಿಂದ ನವಲಗುಂದಕ್ಕೆ ಹೆಚ್ಚು ಎಫೆಕ್ಟ್ ಆಗಿದೆ. ಇವತ್ತು ರೈತರು ಬಿತ್ತನೆ ಮಾಡಿಬಿಟ್ಟಿದ್ರು, ಮೋರ್ ದೆನ್ 80% ಇವತ್ತು ಬಿತ್ತನೆ ಆಗಿತ್ತು. ಆ ಬಿತ್ತನೆ ಆದಂಥ ರೈತರು ಇವತ್ತು ಹಾನಿಯಾಗಿದೆ. ಅದಕ್ಕೆ ಹೆಂಗೆ ಸರಿ ದೂಗಿಸ್ಬೇಕು, ಹೆಂಗೆ ಮಾಡ್ಬೇಕು, ಸೋಮವಾರ ಒಂದು ಮೀಟಿಂಗ್ ಕರ್ತೀವಿ, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ನಿನ್ನೆ ಮೊನ್ನೆ ನಾನು ಅಡ್ಡಾಡಿದ್ದೆ, ಇವತ್ತು ಅವ್ರು ಬಂದರು, ಮೊನ್ನೆ ಜಿಲ್ಲಾಧಿಕಾರಿಗಳು ಬಂದಿದ್ರು. ಹಿಂಗೆ ಇವ್ರನ್ನ ಪರೀಕ್ಷೆ ನಾವೆಲ್ಲೆಲ್ಲಿ ಸಮೀಕ್ಷೆ ಮಾಡಕತ್ತೀವಿ, ಎಷ್ಟು ಪರಿಹಾರ ಸಾಧ್ಯ ಸರ್ಕಾರ ಕೊಡ್ತಿದ್ದಾಗ ಸಾಧ್ಯ ಇದೆ. ಇವತ್ತು ರಸ್ತೆ ಪೂರ್ತಿ ಕಿತ್ತು ಹೋಗ್ಬಿಟ್ಟಾವ, ಅಲ್ಲೆಲ್ಲ ರಸ್ತೆ ಬಸ್ ಸಂಚಾರ ನಿಂತಿದೆ. ಅದಕ್ಕೆ ಏನು ಮಾಡ್ಬೇಕು ಅನ್ನುವಂಥದ್ದು ಈಗಾಗಲೇ ಲೋಕೋಪಯೋಗಿ ಇಲಾಖೆಯಿಂದ ಚರ್ಚೆ ಮಾಡೀವಿ. ಇಡೀ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಳೆ ಆಗಿರೋದ್ರಿಂದ, ಹೆಚ್ಚು ಮಳೆ ಆಗಿರೋದ್ರಿಂದ ಇವತ್ತು ಹಾನಿಯಾಗಿದೆ. ಅದು ಸರಿದೂಗಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ.
ಎಷ್ಟು ಪ್ರಸ್ತಾವನೆ ಕಳಿಸಿದ್ರು, ಎಷ್ಟು ಕೆಟ್ಟವು, ಬ್ರಿಡ್ಜ್ ಎಷ್ಟು ಹೊಸ ಮಾಡಕ್ಕೆ ನಿಂತ್ರಿ ಸರ್?
ಇಲ್ಲ, ಈಗ ಎಲ್ಲ ಸರ್ವೆ ಮಾಡಿ ಸೋಮವಾರ ದಿವಸ ಸರ್ಕಾರಕ್ಕೆ ತೊಗೊಂಬಂತ ಯಾರ ಈಗ ಏನು ಕೆಟ್ಟಂತ ಇಮಿಡಿಯೇಟ್ ರೋಡ್ ಮೂವ್ ಮಾಡೋಕ್ಕೆ ಅದಕ್ಕೆ ಅನುದಾನ ಕೊಡ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ಅನುದಾನವನ್ನು ಪಡೆದು ಇವತ್ತು ಕೆಲಸ ಮಾಡ್ತೀವಿ. ಬರೋಕಿನ ಮೊದಲು ಈಗ ಟೆಂಪ್ರರಿ ರಿಪೇರಿ ಅಂತೂ ಮಾಡ್ತೀವಿ.
ಸರ್, ಇದು
ಸರ್, ಈಗ ಕ್ಷಣಿಕ ಏನಂತಂದ್ರೆ ಸದ್ಯಕ್ಕೆ ಈಗ ರೈತರು 20-20 ಸಾವಿರ ರೂಪಾಯಿ ಖರ್ಚು ಮಾಡಿ ಎಕರೆಗೆ ಬಿತ್ತಿರ್ತಾರೆ. ಈಗ ಹಳ್ಳದ ಮಾರಿ ಇರ್ತಕ್ಕಂಥ ಜಮೀನು ಈಗ ಬಿಸಿಲು ಬಿತ್ತಂದ್ರೆ ಅವ್ರಿಗೆ ಮತ್ತೆ ಬಿತ್ತನೆ ಮಾಡಕ್ಕೆ ಬೀಜ ಗೊಬ್ಬರ ಮತ್ತೆ ಸಾಲ ಮಾಡ್ಬೇಕಾಗ್ತೈತಿ. ತ್ವರಿತವಾಗಿ ಅವ್ರಿಗೆ ಪರಿಹಾರ ಕೊಡುವಂಥದ್ದು ಬೀಜ ಗೊಬ್ಬರ ಸರ್ಕಾರದಿಂದ.
ಇಲ್ಲಿ ಈಗ ಅದ್ರ ಬಗ್ಗೆನೂ ಸೋಮವಾರ ಮೀಟಿಂಗ್ ಕರೆದೇವಿ. ಜಿಲ್ಲಾದಾಗ ಇಡೀ ಜಿಲ್ಲೆಯಲ್ಲಿ ಏನೇನು ಹಾನಿ ಆಗೈತೆ ಅನ್ನೋದ್ರ ಬಗ್ಗೆ ಸೋಮವಾರ ಮೀಟಿಂಗ್ ಕರೆದೇವಿ.
ಹಾಂ ಸರ್.
ಅದಕ್ಕೆ ಅಂಕಿಅಂಶ ಬೇಕು, ಅಧಿಕಾರಿಗಳು ಕೂಡ ಅಂಕಿಅಂಶ ತಗೋತೀವಿ. ನಮ್ಗೆ ಎಷ್ಟು ಕೊಡ್ತೀವಿ, 80% ನಾವು ಅಂತೀವಿ, ಅವ್ರು 65 ಅಂತಾರೆ. ಅದಕ್ಕೆ ಅದು ವೇರಿಯೇಷನ್ ಆಗಬಾರ್ದು, ಒಂದು ಅಂಕಿಅಂಶ ತಗೊಂಡು ತೀರ್ಮಾನ ಮಾಡ್ತೀವಿ.
ಸರ್, ಈಗ ಪಡೇಸೂರು ಇರ್ಬೋದು, ಈ ಸ್ಕೂಲ್ ಅಂತ ಕಾಲೇಜ್ ಇದ್ದಿರ್ಬೋದು, ಕೆಲವೊಂದು ಕಡೆ ಬ್ರಿಡ್ಜೇ ಆಗಿಲ್ಲ ಇನ್ನೂ.
ಮೊನ್ನೆ ಯಮನೂರಲ್ಲೇ ವಸ್ತಿ ಉಳ್ಕೊಂಡಾರ ಸರ್
ಅಂಥವು ಕೆಲವರು ಯಮನೂರು ವಸ್ತಿ ಉಳಿದ್ರು ಅವ್ರು ಪಡೇಸೂರು ಆದ್ರೆ ಸ್ಕೂಲ್ ಮಕ್ಕಳು ಕೂಡ ಇಲ್ಲೇ ಇದ್ರು.
ನೋಡಿಲ್ಲ, ಯಮನೂರು ಪಡೇಸೂರು ನಡುವೆ ಇರ್ತಕ್ಕಂಥ ಹಳ್ಳ ಕಟ್ಟಿ ಅವತ್ತು ವಸ್ತಿ ಉಳಿದ್ರು. ಇಬ್ರಾಹಿಂಪುರಕ್ಕೆ ಹೋಗ್ತಕ್ಕಂಥವ್ರು ಇವೆರಡು ಹಳ್ಳ ಕಟ್ಟಿ ವಸ್ತಿ ಉಳಿದ್ರು, ಆಮೇಲೆ ಹಳ್ಳ ಎಲ್ಲ ಕಟ್ಟಿದಕ್ಕೆ. ಇವತ್ತು ಅದೇ ರೀತಿಯಾಗಿ ಹಾಸ್ಟೆಲ್ನಾಗ ಎಲ್ಲ ಕಡೆ ನೀರು ಹೋಯ್ತು. ಇಂಥ ದೊಡ್ಡ ಮಳೆ ನಾನಾ ನೋಡಿಲ್ಲ ಅಂತ ಏನ ಅಂಥ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗಿರೋದ್ರಿಂದ ಈ ಹಾನಿ ಆಗಿದೆ. ಆ ಹಾನಿಗೆ ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ನನಗೆ ಫೋನ್ ಮಾಡಿದರು, ಏನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಾನಿ ಆಗ್ಯದಲ್ಲ ಬೆಣ್ಣೆಹಳ್ಳದ್ದು ಅಂದ್ರೆ, ಸರ್ ಬೇಗ ಟೆಂಡರ್ ಎಲ್ಲ ಅಂತಿಮಗೊಳಿಸಿ ಅದು ಕಾಮಗಾರಿ ಸ್ಟಾರ್ಟ್ ಮಾಡ್ಬೇಕು ಸರ್, ಜನವರಿಗೆ ತಾವು ಬಂದು ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಎಲ್ಲ ಸರಿ ಆಗೈತಿ. ಆದ್ರೆ ಇವತ್ತು ಇಮಿಡಿಯೇಟ್ ಆದಂಥ ಮಳೆಗೆ ಯಾರು ಏನು ಮಾಡೋಕೆ ಸಾಧ್ಯ ಐತಿ?
ಅಲ್ಲ, ಈ ಸಣ್ಣ ಬ್ರಿಡ್ಜ್ಗಳು ಸರ್, ಅವೆಲ್ಲ ಸಣ್ಣ ಸಣ್ಣ ಅದಾವ. ಈಗ ನೋಡ್ರಿ, ಅದು ಬ್ರಿಡ್ಜ್ಗಳೇ ಇಲ್ಲ ಅವಕ್ಕೆ ಡೌನ್.
ಅಲ್ಲ, ಈಗ ಅದಕ್ಕೆ ಲೋಕೋಪಯೋಗಿ ಸಚಿವರಂತ ಸತೀಶ್ ಜಾರಕಿಹೊಳಿ ಸಾಹೇಬ್ ಹೇಳಿದ್ರು, ಏನು ಇಮ್ಮಿಡಿಯೇಟ್ ಆಗಿ ಇಫೆಕ್ಟ್ ಆಗಿದೆ ಅವಕ್ಕೆ ಮೂವ್ಮೆಂಟ್ ಮಾಡ್ರಿ, ಆಮೇಲೆ ಪರ್ಮನೆಂಟ್ಗೆ ಏನು ಬೇಕೋ ಅದಕ್ಕೆ ಬೇರೆ ಮಾಡೋಣ ಅಂತ ಯಾರ ಈಗ ಅವ್ರು ಕೂಡ ಚರ್ಚೆ ಮಾಡಿ ಅಂತಿಮ ಮಾಡ್ತೀವಿ.
ಸರ್, ಅದು ಯಮನೂರು ಈದ್ಗಾ ಇದ್ರದ್ದು ಅಲ್ಲಿ ನೀರು ಹೋಗಿ ಯಾರಾದ್ರೂ ತಿರ್ಕೊಂಡ್ರೆ ಅವ್ರು ಒಂದೊಂದು ದಿವಸ ಎರಡೆರಡು ದಿವಸ ಗಂಟ್ಲೆ ಇಡುವಂಥ ಪರಿಸ್ಥಿತಿ ಬಂದಿದೆ.
ಇಲ್ಲ, ಯಮನೂರಲ್ಲಿ ಅದು ಏನಾಗಿದೆ, ಹಳ್ಳದ ನೀರು ಪೂರ್ತಿ ಆ ಈದ್ಗಾದಾಗ ಹೊಂಟಿದೆ.
ಏನು ಇದು ಕಬ್ರಸ್ತಾನದಾಗ ಅದಕ್ಕೆ ಆ ನೀರನ್ನು ತಡಿಬೇಕನ್ನೋದಕ್ಕೆ ಬೆಣ್ಣೆಹಳ್ಳ ಏನು ಸ್ಟಾರ್ಟ್ ಮಾಡ್ತೀವಲ್ಲ, ಆ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಇಮಿಡಿಯೇಟಾಗಿ ಅದಕ್ಕೆ ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅದನ್ನು ಎತ್ತರಿಸಿ ಸರಿ ಮಾಡಿಕೊಡ್ತಕ್ಕಂಥ ಪ್ರಯತ್ನ.
ಅಲ್ಲ, ಅವ್ರು ಮೊಹರಮದು ಏನಾರು ಬಿಟ್ಟು ಅದನ್ನ ಹೈಟ್ ಮಾಡ್ಬೇಕಂತ.
ಇಲ್ಲ, ಈಗ ಅಷ್ಟಕ್ಕೆ ಈಗ ಮಳೆಗಾಲದಾಗ ಏನು ಮಾಡೋಕ್ಕಾಗಲ್ಲ. ಮಳೆಗಾಲ ಸ್ವಲ್ಪ ಹೊರತು ಅದಕ್ಕೆ ಅದು ಮಾಡಿಕೊಡ್ತೀವಿ ಅಂತ ಹೇಳಿ ಬಂದೇವಲ್ಲ ಈಗ.
Okay.
Okay, thank you.